ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. Amrutha Vaani ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೆಪ್ಟೆಂಬರ್ 18ನೇ ತಾರೀಕು ಗುರುವಾರ ಗುರುಪುಷ್ಯ ಯೋಗ ರೂಪುಗೊಳ್ತಾ ಇದೆ ಸ್ನೇಹಿತರೆ. ಈ ಗುರುಪುಷ್ಯ ಯೋಗ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಅಂತ್ಯ ಆಗುತ್ತೆ, ಇನ್ನು ಈ ಯೋಗದಲ್ಲಿ ಸಂಜೆ 5ರ ಒಳಗೆ ಈ ಮರದ ಈ ಕಡ್ಡಿಯನ್ನು ಮನೆ ಬಾಗಿಲಿಗೆ ಕಟ್ಟಿದರೆ ಸಾಕು, ಧನಾತ್ಮಕ ಆಗಮನ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಗುರುರಾಯನ ಮಂತ್ರವನ್ನು 108 ಸಾರಿ ಹೇಳುವುದರಿಂದ ಅದ್ಭುತ ಪವಾಡ ನಡೆಯುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ವೀಡಿಯೋ ಅಪ್ಲೋಡ್ ಮಾಡೋದ್ರಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಗುರುಪುಷ್ಯ ಯೋಗದ ಮಹತ್ವವನ್ನು ತಿಳ್ಕೊಳ್ಳೋದಾದರೆ, ಜ್ಯೋತಿಷ್ಯದ ಪ್ರಕಾರ ಪುಷ್ಯ ನಕ್ಷತ್ರವು ಗುರುಗ್ರಹದೊಂದಿಗೆ ಸೇರಿದಾಗ ಗುರುಪುಷ್ಯ ಯೋಗ ಏರ್ಪಡುತ್ತೆ. ಗುರುವಾರವನ್ನು ಶಿಕ್ಷಣ, ಜ್ಞಾನ ಮತ್ತು ಸಂಪತ್ತು ಸಮೃದ್ಧಿಯ ಅಂಶವೆಂದೇ ಪರಿಗಣಿಸಲಾಗುತ್ತದೆ. ಇನ್ನು ಎಲ್ಲ ನಕ್ಷತ್ರಗಳಲ್ಲಿ ಪುಷ್ಯ ನಕ್ಷತ್ರವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಆದುದರಿಂದ ಈ ಯೋಗವು ಅತ್ಯಂತ ಮಂಗಳಕರ ಎಂದು ಹೇಳಲಾಗುತ್ತೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಅದು ಗುರುಪುಷ್ಯ ಯೋಗದ ಮಹತ್ವವನ್ನು ನೀವು. ಗುರುಪುಷ್ಯ ಯೋಗವು ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತದೆ ಅಂದರೆ, ಸೆಪ್ಟೆಂಬರ್ 18ನೇ ತಾರೀಕು ಗುರುವಾರ ಬೆಳಗ್ಗೆ 6:17 ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಅದೇ ದಿನ ಸಂಜೆ 6:32 ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಗುರುವಾರ ಈ ನಕ್ಷತ್ರ ಬಂದಿದ್ದರಿಂದ ಗುರು ಪುಷ್ಯಾಮೃತ ಯೋಗ ಎಂದು ಕೂಡ ಕರೀತಾರೆ. ವರ್ಷದಲ್ಲಿ 2 ಬಾರಿ ಅಥವಾ 3 ಬಾರಿ ಮಾತ್ರ ಬರುತ್ತೆ ಸ್ನೇಹಿತರೆ. ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆಗಸ್ಟ್ 21ನೇ ತಾರೀಕು ಕೂಡ ಬಂದಿತ್ತು, ಗುರುವಾರ ಬಂದಿತ್ತು. ನಾನು ಆ ವಿಡಿಯೋನು ಕೂಡ ನಿಮ್ಗೆ ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿದ್ದೀರ ಅಂತ ಭಾವಿಸ್ತಾನೆ. ಮತ್ತು ಈ ಗುರುವಾರ ಸೆಪ್ಟೆಂಬರ್ 18ನೇ ತಾರೀಕು ಕೂಡ ಗುರುಪುಷ್ಯ ಯೋಗ ಬೆಳಗ್ಗೆ ರೂಪುಗೊಳ್ತಾ ಇದೆ ಸ್ನೇಹಿತರೆ. ಸಂಜೆ 6 ಗಂಟೆ ತನಕ ಪುಷ್ಯ ನಕ್ಷತ್ರ ಇರುತ್ತೆ. ಗುರುವಾರದ ದಿನ ನೀವು ರಾಹುಕಾಲ ನೋಡಿಕೊಂಡು ಸಂಜೆಯ ಒಳಗೆ ಈ ಬನ್ನಿ ಮರ ಅಂದರೆ ಶಮಿ ವೃಕ್ಷದ ಒಂದು ಸಣ್ಣ ಕಡ್ಡಿಯನ್ನು ನೀವು ತಗೊಂಡು ಬರಬೇಕಾಗುತ್ತೆ. ಬಂದು ನೀವು ಅದನ್ನು ತೊಳೆದುಬಿಟ್ಟು ಅರಿಶಿಣದ ನೀರಿನಲ್ಲಿ ತೊಳಿಬೇಕಾಗುತ್ತೆ. ಮನೆ ಬಾಗಿಲಿಗೆ ವಸೂಲು ಇರುತ್ತಲ್ಲ, ಆ ಸಣ್ಣ ಕಡ್ಡಿಯನ್ನು ಕಟ್ಟಬೇಕಾಗುತ್ತದೆ. ಬನ್ನಿ ಮರ ಶಮಿ ವೃಕ್ಷವನ್ನು ಬಂಗಾರಕ್ಕೆ ಕೂಡ ಹೋಲಿಸ್ತಾರೆ ಸ್ನೇಹಿತರೆ. ನೀವು ಇದನ್ನು ತೆಗೆದುಕೊಂಡು ಬಂದು ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ಧನಾಗಮನ ಕೂಡ ಹೆಚ್ಚಾಗುತ್ತೆ. ಯಾರು ಹಣಕಾಸಿನ ಸಮಸ್ಯೆಯಿಂದ ನರಳುತ್ತಿರ್ತೀರ, ಎಷ್ಟು ತುಂಬ ಜನ ನರಳ್ತಾ ಇರ್ತಾರೆ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆ ಯಾರಿಗಿರಲ್ಲ ನೀವೇ ಹೇಳಿ, ಎಲ್ಲರೂ ನರಳ್ತಾ ಇರ್ತಾರೆ. ಆ ಒಂದು ದೃಷ್ಟಿಯಿಂದ ಎಲ್ಲರಿಗೂ ಒಳಿತಾಗಲಿ ಅಂತ ಮಾಡಿ ತುಂಬ ಒಳ್ಳೆಯದು. ಅಪರೂಪದ ನಕ್ಷತ್ರ, ಅಪರೂಪದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದುಡ್ಡು ಬರುವುದು ಕೂಡ ಬಂದಿಲ್ಲ ಅಂದರೆ ನಿಮಗೆ ಅದು ನಿಮಗೆ ಬರುತ್ತೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಕೂಡ ನಿಮ್ಮ ಮನೆಗೆ ಬರುತ್ತೆ. ಪಕ್ಷಮಾಸ ನಡೀತಾ ಇರೋದ್ರಿಂದ ಈಗ ನಾವು ಶುಭ ಕಾರ್ಯ ಯಾವುದನ್ನು ಕೂಡ ಮಾಡಲ್ಲ. ಆದರೆ ಈ ಗುರುವಾರ ಗುರುಪುಷ್ಯ ಯೋಗ ಬಂದಿರೋದ್ರಿಂದ 18ನೇ ತಾರೀಕು ತುಂಬ ಒಳ್ಳೆಯ ದಿನ ಅಂತಲೇ ಕೂಡ ಹೇಳ್ಬೋದು. ಎಲ್ರಿಗೂ ಒಂದೊಳ್ಳೆ ಕೆಲಸ ಮಾಡೋದಕ್ಕೆ ಒಳ್ಳೆಯ ದಿನ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ನೀವು ಈ ರೀತಿ ಮಾಡೋದ್ರಿಂದ ನಿಮಗೆ ಧನಾಗಮನ ಕೂಡ ಆಗುತ್ತೆ ಮತ್ತು ಬದಲಾವಣೆ ಕೂಡ ಆಗುತ್ತೆ. ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತವೆ. ರಾಯರ ಮುಂದೆ ಕುಳಿತುಕೊಂಡು ನೀವು ಸಂಕಲ್ಪ ಕೂಡ ಮಾಡಿಕೊಂಡ್ರೆ ಖಂಡಿತ ನೀವು ಅಂದ್ಕೊಂಡಿದ್ದು ನೆರವೇರೇ ಇರುತ್ತೆ. ಯಾವ ಮಂತ್ರವನ್ನು ಜಪಿಸಬೇಕು ಮತ್ತು ಎಷ್ಟು ಬಾರಿ ಜಪಿಸಬೇಕು ಅಂತ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಗುರು ರಾಘವೇಂದ್ರ ಸ್ವಾಮಿನ ನಂಬಿದರೆ ಎಂದಿಗೂ ಕೈ ಬಿಡುವುದಿಲ್ಲ ಸ್ನೇಹಿತರೆ. ಎಷ್ಟು ಸಾರಿ ಜಪಿಸಬೇಕು ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಮತ್ತು ಭಕ್ತರ ಅಚಲ ನಂಬಿಕೆ ರಾಘವೇಂದ್ರ ಸ್ವಾಮಿ ಮೇಲೆ ಇಟ್ಟರೆ ನಿಮಗೆ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ರಾಘವೇಂದ್ರ ಸ್ವಾಮಿ ಆರಾಧನೆ ಅಷ್ಟು ಕಠಿಣ ನಿಯಮಗಳೇನೂ ಇರೋದಿಲ್ಲ ಸ್ನೇಹಿತರೆ. ನೀವು ಗುರುವನ್ನು ನಂಬಬೇಕು. ಬಂದಿದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅಂತ ನೀವು ಗಟ್ಟಿಯಾಗಿ ರಾಘವೇಂದ್ರ ಸ್ವಾಮಿನ ನಂಬೋದ್ರಿಂದ ನಿಮ್ಮ ಎಂಥ ದುಷ್ಟಶಕ್ತಿಗಳು ಕೂಡ ನಿಮ್ಮ ಮನೆ ಮೇಲೆ ಬಿದ್ದಿದ್ರೆ ನಾಶ ಆಗುತ್ತೆ. ಅವರು ಒಂದು ಮಂತ್ರಾಕ್ಷತೆ ನಿಮ್ಮ ಮನೆಗೆ ತರೋದ್ರಿಂದ ನಿಮ್ಮ ಮಂತ್ರಾಕ್ಷತೆನ ದೇವ್ರ ಮನೇಲಿ ಇಡಬೇಕಾಗುತ್ತೆ. ಒಂದು ಬಟ್ಲಲ್ಲಿ ಹಾಕಿ ಇಡಬೇಕಾಗುತ್ತೆ. ತುಂಬ ಒಳ್ಳೆಯದು. ಯಾವ ದುಷ್ಟಶಕ್ತಿನೂ ಕೂಡ ನಮ್ಮ ಮನೆಗೆ ಸುಳಿಯೋದಿಲ್ಲ. ನಮಗೆಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಮ್ಮ ರಾಯರ ಮಂತ್ರವನ್ನು ಜಪಿಸೋದ್ರಿಂದ ನಮ್ಮ ಎಂಥ ಕಷ್ಟಗಳು ಕೂಡ ದೂರ ಆಗುತ್ತೆ. ನಾವು ಹೆಚ್ಚಿನ ಫಲ ಪಡ್ಕೊತೀವಿ ಸ್ನೇಹಿತರೆ. ಅದರಲ್ಲೂ ಗುರುವಾರ ರಾಯರ ಮೂಲ ಮಂತ್ರ ಮತ್ತು ಗಾಯತ್ರಿ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಮ್ಮ ಎಂಥದ್ದೇ ಕಷ್ಟನೂ ಕೂಡ ದೂರ ಆಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಈ ಮೂಲ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮತ್ತು ನೀವು 108 ಬಾರಿ ಅಥವಾ 5 ಬಾರಿ, 3 ಬಾರಿ, 21 ಬಾರಿ ಕೂಡ ಹೇಳ್ಕೊಳ್ಬೋದು. ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಅಷ್ಟೇ, ನೀವು 3 ಬಾರಿ, 5 ಬಾರಿ, 21 ಬಾರಿ, 108 ಬಾರಿ, 1008 ಬಾರಿ ಕೂಡ ಹೇಳ್ಕೊಳ್ಬೋದು. ನೀವು ಗುರುರಾಯರ ಫೋಟೋದ ಮುಂದೆ ಕುಳಿತುಕೊಂಡು ಸಂಕಲ್ಪ ಮಾಡಿಕೊಂಡು ನಾನು ಇಷ್ಟು ದಿನ ಹೇಳ್ಕೊತೀನಿ ಅಂತ ಅಂದ್ಕೊಂಡ್ರೆ ಖಂಡಿತ ನೀವು ಅಂದ್ಕೊಂಡಿದ್ದು ನೆರವೇರೇ ಇರುತ್ತೆ. ನಮ್ಮ ಜೀವನದಲ್ಲೂ ಕೂಡ ಆಗಿದೆ ಸ್ನೇಹಿತರೆ. ಆಗಿರೋದ್ರಿಂದನೇ ನಾನು ನಿಮಗೆ ತಿಳಿಸ್ತಾ ಇರೋದು. ಒಬ್ರಿಗೆ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಉದ್ದೇಶ.
ರಾಯರ ಗಾಯತ್ರಿ ಮಂತ್ರನ ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಉಚ್ಚಾರಣೆ ಮಾಡೋದು ಅಂತ ಸ್ನೇಹಿತರೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಸ್ನೇಹಿತರೆ, ಮಂತ್ರ ಉಚ್ಚಾರಣೆ ನೀವು ಸರಿಯಾಗಿ ಮಾಡಬೇಕಾಗುತ್ತೆ. ಸರಿಯಾಗಿ ಮಾಡಿ ನೀವು ರಾಯರ ಮುಂದೆ, ಫೋಟೋದ ಮುಂದೆ 2 ತುಪ್ಪದ ಬತ್ತಿಯನ್ನು ಹಚ್ಚಿ ಸಂಕಲ್ಪ ಮಾಡಿ ನೀವು 48 ದಿನ ಈ ಮಂತ್ರವನ್ನು 108 ಬಾರಿ ಜಪಿಸೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ನನ್ನ ಉದ್ದೇಶ. ರಾಯರನ್ನು ನಂಬಿ ಏಕಾಗ್ರತೆ ಹೆಚ್ಚಾಗುತ್ತೆ, ನಿಮಗೆ ಪಾಸಿಟಿವ್ ಎನರ್ಜಿ ಕೂಡ ನಿಮಗೆ ಬರುತ್ತೆ. ನೀವು ಒಳ್ಳೆ ದಾರಿಲಿ ಹೋಗೋಂಗೆ ರಾಯರು ನಿಮ್ಗೆ ಖಂಡಿತ ನಡೆಸ್ತಾರೆ. ನಿಮ್ಗೆ ಒಳ್ಳೆ ದಾರಿಲಿ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.